ಮೇಡಮ್, ಬ್ಲೌಸ್ದು ಇದು ಮೆಜರ್ಮೆಂಟು ಒಂಬತ್ತುವರೆ ಬರ್ತಿದೆ, ಆದರೆ ನನ್ನ ಚೆಸ್ಟ್ ಮೆಜರ್ಮೆಂಟು ಎಂಟೂವರೆ ಇದೆ.
ಹಾಂ ಹಾಂ ಇದರಲ್ಲಿ ಟೇಪ್ ಕೊಡಿಲಿ.
ಅದು ಹೆಂಗೆ ಮೇಡಮ್ ಹೇಳಿ.
ನೀವು ಅಳತೆ ಬ್ಲೌಸು ನೀವು ಕೇಳಿಸ್ಕೊಳ್ರಪ್ಪ. ಅಳತೆ ಬ್ಲೌಸಲ್ಲಿ ಎಲ್ಲರೂ ಕೇಳಿಸ್ಕೊಳ್ರೋ. ಈಗ ಅಳತೆ ಬ್ಲೌಸ್ ನೋಡಿ, ಒಂಬತ್ತುವರೆ ಬರ್ತಿದೆ ಇವತ್ತು, ಒಂಬತ್ತುವರೆ ಬರುತ್ತೆ. ಬಟ್ ಇವರಿಗೆ ಬಂದು ರೆಡಿ ಎಂಟೂವರೆ ಬರಬೇಕು. ಏನಕ್ಕೆ ಅಂದರೆ ಈ ಬ್ಲೌಸ್ಗಳು ಹಳೆ ಬ್ಲೌಸ್ಗಳಾಗಿರ್ತವೆ, ಎಳೆದು ಎಳೆದು ಹಾಕ್ಕೊಂಡು ಎಕ್ಸ್ಪೆಂಡ್ ಆಗ್ತಾ ಇರ್ತವೆ. ಆವಾಗ ಇದು ನಮಗೆ ಲೂಸ್ ಆಗುತ್ತೆ. ಮತ್ತೆ ನಾವು ಬಾಡಿ ಮೇಲೆ ನೋಡಿ, ಇನ್ನೂ ಎಳಿತಾ ಹೋಗಿ ಇನ್ನೂ ಹತ್ತಾದ್ರೂ ಬರುತ್ತೆ. ಅಯ್ಯೋ ಫಾರ್ಟಿ ಸೈಜಾ ಅನ್ಕೊಂಡ್ಬಿಟ್ರೆ ಅಲ್ಲ, ನಾವು ತುಂಬ ಹೇಳ್ಕೋಬಾರ್ದು. ಇಲ್ಲ ಬಾಡಿ ಮೆಜರ್ಮೆಂಟ್ ಆದ್ರೂ ತಗೋಬೇಕು. ನೋಡೋಕೆ ಹಿಂಗೆ ಕರೆಕ್ಟಾಗಿ ಹಿಂಗೆ ತೊಗೊಂಡಾಗ ಎಂಟೂವರೆನೇ ಬರುತ್ತೆ. ತುಂಬ ಎಳಿತಾ ಎಳಿತಾ ಹೋದಾಗ ಎಲ್ಲ ಬಟ್ಟೆನೂ ಅಷ್ಟೇ ಎಕ್ಸ್ಪೆಂಡ್ ಆಗ್ತಾ ಹೋಗುತ್ತೆ. ಎದ್ರುಕೊಂಡು ನೀವು ಅಯ್ಯೋ ಇಷ್ಟೊಂದು ಅಂತ ಎಷ್ಟು ತಗೊಂಡ್ರೆ ಇದು ಲೂಸ್ ಆಗುತ್ತೆ. ಓಕೆನಾ, ಅರ್ಥ ಆಯ್ತಲ್ವಾ? ಈ ಬ್ಲೌಸಿಗೂ ಅಷ್ಟೇ, ನೀನು ಹೊಲ್ದಿದ್ಯಲ್ವಾ, ನೀನು ಕರೆಕ್ಟಾಗಿ ನೀನು ಎಂಟೂವರೆಗೆ ಮಾರ್ಕ್ ಹಾಕ್ಕೋಬೇಕು. ಎರಡೂ ಕಡೆ ಎಂಟೂವರೆಗೆ ಮಾರ್ಕ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಅವಾಗ ಒಂದು ಸ್ಟಿಚ್ ಹಾಕೋ ಇಲ್ಲಿ.